ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಗಜಪಡೆ ಮೈಸೂರಿಗೆ ಬಂದಿದ್ದ ಕೂಡಲೇ ಬಂದಂಥ 14 ಆನೆಗಳು ಯಾವ್ಯಾವ ಕ್ಯಾಂಪಿನಿಂದ ಬಂದಿದೆ, ಹಾಗೆ ಈ ಆನೆಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನೀವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ದಸರಾ ಗಜಪಡೆಯ ಒಟ್ಟು 14 ಆನೆಗಳ ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ.
ಸೊ ಇವನು ಗೋಪಿ, ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇವನಿರ್ತಾನೆ. ಹಾಗೆ ಇವನ ವಯಸ್ಸು 42 ವರ್ಷ. ಮಾವುತರಾದಂಥ ನವೀನ್ ಹಾಗೆ ಕಾವಡಿಗಳಾದಂಥ ಶಿವು ಗೋಪಿಯನ್ನ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಇನ್ನು ಈ ಆನೆ 1993ರಲ್ಲಿ ಶಿವಮೊಗ್ಗ ಜಿಲ್ಲೆ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಇವನನ್ನು ಹಿಡೀತು. ತದನಂತರ ಈತ ದುಬಾರೆ ಆನೆ ಶಿಬಿರಕ್ಕೆ ಬಂದು ಸೇರ್ಕೋತಾನೆ. ಹಾಗೆ ಅಲ್ಲಿ ಒಂದು ಶಿಸ್ತಿನ ತರಬೇತಿಯನ್ನು ಕೂಡ ಪಡ್ಕೋತಾನೆ. ಇನ್ನು ಇವನು ಅಲ್ಲಿಯ ಸಫಾರಿ ಸೇವೆಯನ್ನು ಮಾಡ್ತಾ ಇರ್ತಾನೆ. ಅಂದರೆ ದುಬಾರೆಯಲ್ಲಿ ಸಫಾರಿ ಏನಿರುತ್ತೆ ಅದನ್ನು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಪ್ರವಾಸಿಗರ ಜೊತೆ ಇವನ ಒಂದು ಹೊಂದಾಣಿಕೆ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇದರ ಒಂದು ಪ್ರಮುಖ ಲಕ್ಷಣ ಏನು ಅಂತಂದರೆ, ಇವನು ನಿರಂತರವಾಗಿ ಕಳೆದ 14 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಅಂದರೆ ಈ ಸೋ ಎಕ್ಸ್ಪರ್ಟ್, ಆಲ್ಮೋಸ್ಟ್ 14 ವರ್ಷ ದಸರಾನಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅಂತಂದರೆ it is not so easy ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇವನು ಭಾಗವಹಿಸಿದ್ದಾನೆ. ಇದರ ಜೊತೆಯಲ್ಲಿ ದಸರಾ ಮೆರವಣಿಗೆಯಲ್ಲಿ ಕೂಡ ಭಾಗವಹಿಸೋದ್ರ ಮೂಲಕ ಎಲ್ಲರ ಗಮನವನ್ನು ಇವನು ಸೆಳಿತಾನೆ. ಪ್ರತಿ ವರ್ಷವೂ ಆಲ್ಮೋಸ್ಟ್ ದಸರಾದಲ್ಲಿ ಇವನು ಇರ್ತಾನೆ. ಇನ್ನು ಇದರ ಜೊತೆಯಲ್ಲಿ ಇವನು ಪಟ್ಟದಾನೆಯಾಗಿ, ನಿಶಾನೆಯಾಗಿ ಅರಮನೆಯಲ್ಲಿ ನಡೆಯುವಂಥ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲೂ ಕೂಡ ಇವನು ಭಾಗವಹಿಸಿ ಒಂದು ಗೌರವವನ್ನು ಪಡ್ಕೊಂಡಿದ್ದಾನೆ ಅಂತ ಹೇಳ್ಬೋದು. ಇದರ ಜೊತೆಯಲ್ಲಿ ಇವನ ಒಂದು ದೇಹದ ಮೈಕಟ್ಟು ಹಾಗೆ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ನೋಡೋದಕ್ಕೂ ಕೂಡ ಬಹಳ ಲಕ್ಷಣವಾಗಿದ್ದಾನೆ ನಮ್ಮ ಗೋಪಿ. ಹಾಗೆ ಗೋಪಿಯನ್ನು ನೋಡ್ತಾ ಇದ್ದಾಗ ನಮಗೆ ಅನಿಸುತ್ತೆ ಅವನ ದೇಹದ ತೂಕ ಸರಿಸುಮಾರು 4990 kg ದೇಹದ ತೂಕವನ್ನು ಹೊಂದಿದ್ದಾನೆ. ಇನ್ನು ಶರೀರದ ಎತ್ತರ ಬಂದು 2.50 ಮೀಟರ್, ಶರೀರದ ಉದ್ದ ಬಂದು 3.42 ಮೀಟರ್. ಸೊ ಇದು ನಮ್ಮ ಗೋಪಿಯ ಬಗ್ಗೆ ಇದಂಥ ನಮಗೆ ಮಾಹಿತಿ. ಏನು ನಮ್ಮ 14 ಆನೆಗಳು ಈ ಬಾರಿ 2025ರ ದಸರಾವನ್ನು ಮಾಡೋದಕ್ಕೆ ಬಂದಿದ್ದಾವೆ. ಅದರಲ್ಲಿ ನಮ್ಮ ಗೋಪಿ ಕೂಡ ಭಾಗವಹಿಸ್ತಾ ಇದ್ದಾನೆ. ಎರಡನೇ ಹಂತದಲ್ಲಿ ಬಂದಂಥ ನಮ್ಮ ಆನೆಗಳಲ್ಲಿ ಗೋಪಿ ಬಂದಂಥದ್ದು. ಇದರ ಜೊತೆಯಲ್ಲಿ ಗೋಪಿಗೆ ಈಗ ಆಲ್ರೆಡಿ ಎಕ್ಸ್ಪರ್ಟೈಸ್ ಆಗಿರೋದ್ರಿಂದ ಅವನು ಇದೆಲ್ಲ ಅವನಿಗೆ ಏನೂ ಏನೂ ಅಲ್ಲ. ಆ್ಯಂಡ್ ಅವನ ದೇಹ ಲಕ್ಷಣ ಎಷ್ಟು ಚೆನ್ನಾಗಿದೆ, ಅವನು ಎಷ್ಟು ಅದ್ಭುತವಾದಂಥ ಒಂದು ಮೈಕಟ್ಟನ್ನು ಹೊಂದಿದ್ದಾನೆ ಅಂತ ಅಂದರೆ, ಆಲ್ಮೋಸ್ಟ್ ನಾವೇನು ದಸರಾದ ಅಂಬಾರಿ ಆನೆಗಳನ್ನು ಮುಂದಿನ ದಿನಗಳಲ್ಲಿ ಎಣಿಕೆಯನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಒನ್ ಆಫ್ the senior ಆನೆಯಾಗಿ ಗೋಪಿ ಕೂಡ ಆ ಒಂದು ಸಾಲಿನಲ್ಲಿ ನಿಲ್ತಾನೆ ಅಂತ ಹೇಳ್ಬೋದು.
ಒಟ್ಟು ನಮ್ಮ 14 ಆನೆಗಳಲ್ಲಿ ಗೋಪಿ ದಸರಾಗೆ ಭಾಗವಹಿಸೋದಕ್ಕೆ ಬಂದಿದ್ದಾನೆ. ಹಾಗಾಗಿ ದಸರಾ is waiting. Gopi ಕೂಡ ಆ ಒಂದು ಪ್ರೊಸೆಷನ್ನಲ್ಲಿ ಭಾಗವಹಿಸೋದನ್ನು ನೋಡೋದಕ್ಕೆ ಮೈಸೂರಿಗರು ಹಾಗೆ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ಇವನು ಭೀಮಾ. ಸದ್ಯಕ್ಕೆ ಇವನು ಮತ್ತಿಕುಡು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದ್ದಾನೆ. ಹಾಗೆ ಈ ಭೀಮನನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ ಮಾವುತರಾದಂಥ ಗುಂಡಣ್ಣ ಹಾಗೂ ಕಾವಡಿಗಳಾದಂಥ ನಂಜುಂಡಣ್ಣ. ಸೊ ಈಗ ನಮ್ಮ ಭೀಮನ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ. 25 ವರ್ಷದ ಈ ತುಂಟ ಭೀಮ ಎಲ್ಲರ ಜನರ ಮನೆ ಮಾತಾಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇನ್ನು ಭೀಮ 2000ನೇ ಇಸ್ವಿಯಲ್ಲಿ ಅರಣ್ಯ ಇಲಾಖೆಗೆ ಸಿಕ್ಕಂಥ ಒಂದು ಪುಟಾಣಿ ಮರಿ, ತಾಯಿಯಿಂದ ಬೇರ್ಪಟ್ಟಂಥ ಒಂದು ಮರಿ. ಈ ಮರಿಯನ್ನು ತಗೊಂಡು ಬಂದು ಅರಣ್ಯ ಇಲಾಖೆ ಇದನ್ನು ಪೋಷಿಸಿ ಹಾಗೆ ಸಾಕ್ತಾರೆ. ತದನಂತರ ಇದಕ್ಕೆ ಒಂದು ಒಳ್ಳೆ ವಿಶೇಷವಾದಂಥ ಬುದ್ಧಿಗಳನ್ನು ಕಲಿಸ್ತಾ ಹೋಗ್ತಾರೆ. ಬಹಳ ಸಣ್ಣ ವಯಸ್ಸಿನಿಂದಾನೇ ಕ್ಯಾಂಪ್ನಲ್ಲಿ ಜನರೊಟ್ಟಿಗೆ ಇದ್ದಂಥ ಭೀಮನಿಗೆ ಜನರ ಮೇಲೆ ಒಂದು ಬಾಂಧವ್ಯ ಹಾಗೂ ಒಂದು ಒಳ್ಳೆ ಸಂಬಂಧ ಬೆಳೆದು ಬಂದಿದೆ ಅಂತ ಹೇಳ್ಬೋದು. ಭೀಮನ ಈಗ ಪ್ರಸ್ತುತ ತೂಕ 5465 kg ತೂಕವನ್ನು ಹೊಂದಿದ್ದಾನೆ. ಸೊ ಭೀಮ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹೆಚ್ಚಿನ ತಿಂಡಿ ಪ್ರಿಯ. ಸರ್ವೇ ಸಾಮಾನ್ಯವಾಗಿ ಆನೆಗಳು ಅಂದ ತಕ್ಷಣವೇ ಅದು ತಿಂಡಿ ಪ್ರಿಯವಾಗಿ ಇರ್ತವೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಭೀಮನಿಗೆ ಒಂದು ಕೈ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ಇನ್ನು ಇದರ ಜೊತೆಯಲ್ಲಿ ನಮ್ಮ ಭೀಮನ ದೇಹದ ಆಕಾರ ಕೂಡ ತುಂಬ ಅದ್ಭುತವಾಗಿದೆ. 2017ನೇ ಸಾಲಿನಲ್ಲಿ ಭೀಮ ದಸರಾಗೆ ಆಯ್ಕೆ ಆಗ್ತಾನೆ, ದಸರಾಗೆ ಬರಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇನ್ನು ದಸರಾಗೆ ಬಂದು ರಾಜಮಾತೆಯ ನೆಚ್ಚಿನ ಆನೆ ಆಗ್ತಾನೆ ಭೀಮ. ಯಾಕೆ ಅಂತಂದರೆ ಪಟ್ಟದ ಆನೆಯಾಗಿ ಕೂಡ ಆಯ್ಕೆಯಾಗಿ ಏನು ರಾಜಮನೆತನದಿಂದ ನಡೆಯುವಂಥ ಸಾಕಷ್ಟು ಕಾರ್ಯಕ್ರಮಗಳೇನಿರುತ್ತೆ, ಪೂಜೆಗಳೇನಿರುತ್ತೆ, ಆ ಪೂಜೆ ಕಾರ್ಯಕ್ರಮಗಳೆಲ್ಲ ಭಾಗವಹಿಸುವಂಥದ್ದು ನಮ್ಮ ಭೀಮ ಭಾಗವಹಿಸಿ ಅದರಲ್ಲೂ ಕೂಡ ಸೈ ಎನಿಸ್ಕೊಂಡಿದ್ದಾನೆ. ಇನ್ನು ಮತ್ತೊಂದು ಕಡೆ ನೋಡಬೇಕಾದ್ರೆ ನಾವು ಭೀಮನ ಒಂದು ಪ್ರೀತಿ, ಭೀಮನ ಒಂದು ತುಂಟಾಟ ಇವೆಲ್ಲವನ್ನು ಒಂದು ಬದಿಗೆ ಇಟ್ಟರೆ, ಮತ್ತೊಂದು ಬದಿಯಲ್ಲಿ ಇವನು ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದಂಥ ಒಂದು ಹೆಗ್ಗಳಿಕೆ ಭೀಮನಿಗಿದೆ. ಅಂದರೆ ಭೀಮನ ಒಂದು ತುಂಟಾಟದ ಜೊತೆಗೆ ಅವನು ಧೈರ್ಯಶಾಲಿ ಅಂತ ಕೂಡ ನಾನು ಹೇಳಬಲ್ಲೆ. ಯಾಕೆ ಅಂತಂದರೆ ಭೀಮ ಈಗ ಆಗಲೇ ಬಹಳಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದು, ಎಷ್ಟೋ ಹುಲಿ ಹಿಡಿಯುವಂಥ ಕಾರ್ಯಾಚರಣೆಗಳಲ್ಲಿ, ಆನೆಯನ್ನು ಸೆರೆ ಹಿಡಿಯುವಂಥ ಕಾರ್ಯಾಚರಣೆಗಳಲ್ಲಿ ಕೂಡ ಭೀಮ ಭಾಗವಹಿಸಿದ್ದಾನೆ. ಹಾಗೆ ಭೀಮನ ಒಂದು ಮೈಕಟ್ಟು ನೋಡ್ತಾ ಇದ್ದರೆ ನಮಗೆ ಎಲ್ರಿಗೂ ಅನಿಸುತ್ತೆ ಬಹಳಷ್ಟು ಒಂದು ಅದ್ಭುತವಾದಂಥ ಮೈಕಟ್ಟನ್ನು ಹೊಂದಿದ್ದಾನೆ ನಮ್ಮ ಭೀಮ. ಭೀಮನ ಈ ಒಂದು ಮೈಕಟ್ಟಿನ ಜೊತೆಯಲ್ಲಿ ಇವನ ದೇಹದ ಎತ್ತರ ಬಂದು ಶರೀರದ ಎತ್ತರ 2.85 ಮೀಟರ್ ಆಗಿದ್ದರೆ ಶರೀರದ ಉದ್ದ 3.5 ಮೀಟರ್ ಆಗಿದೆ. ಇನ್ನು ದಸರಾಗೆ ಬಂದಂಥ ಇವನು ದಸರಾದಲ್ಲಿ ಕೊಡುವಂಥ ಎಲ್ಲ ಪೌಷ್ಟಿಕ ಆಹಾರಗಳನ್ನು ಸೇವಿಸಿ ದಸರಾದಿಂದ ಮತ್ತೆ ವಾಪಸ್ ಕಾಡಿನತ್ತ ಸಾಗಬೇಕಾದ್ರೆ ಇವನ ತೂಕ ಎಷ್ಟಿರಬಹುದು ಅಂತ ನಾವು ಕೂಡ ಅಂದಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೇನಾದರೂ ಅಂದಾಜು ಮಾಡೋಕ್ಕೆ ಆಗುತ್ತೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ನೆಚ್ಚಿನ ಆನೆ ಭೀಮನ ಬಗ್ಗೆ. ಹಾಗಾದರೆ ಮುಂದಿನ ಆನೆ ಯಾವುದು, ಬನ್ನಿ ತಿಳ್ಕೊಳ್ಳೋಣ.
ಮುಂದಿನ ಆನೆ ನಮ್ಮ ದಸರಾಗೆ ಬಂದಿರುವಂಥ ಹೆಣ್ಣಾನೆಗಳಲ್ಲಿ ಒಂದಾದ ಬಳ್ಳೆಯ ಲಕ್ಷ್ಮಿ. ಸೊ ಬಳ್ಳೆಯ ಲಕ್ಷ್ಮಿ ನಮಗೆಲ್ರಿಗೂ ತಿಳಿದಿರೋ ಹಾಗೆ ಕಳೆದ ಬಾರಿ ಭಾಗವಹಿಸಿದಾಗ ದೊಡ್ಡರ್ವೆಯ ಲಕ್ಷ್ಮಿ ಅಂತ ಕೂಡ ಕರೆಯಲಾಯಿತು. Because ಯಾಕಂದರೆ ಆಗ ಇವಳು ದೊಡ್ಡರ್ವೆಯಲ್ಲಿದ್ಲು. ಸದ್ಯಕ್ಕೆ ಈಗ ಬಳ್ಳೆಯಲ್ಲಿ ಇರೋ ಕಾರಣ ಬಳ್ಳೆ ಲಕ್ಷ್ಮಿ ಅಂತ ಇವಳನ್ನು ನಾವು ಹೇಳ್ಬೋದು. ಹಾಗೆ ಇದರ ಜೊತೆಯಲ್ಲಿ ಲಕ್ಷ್ಮಿಗೆ 54 ವರ್ಷ ವಯಸ್ಸು. ಸದ್ಯದಲ್ಲಿ ಅವಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತಂದರೆ ಮೊದಲಿಗೆ ಈಕೆ ಸರ್ಕಸ್ ಆನೆ ಆಗಿರ್ತಾಳೆ. ಸೊ ಸರ್ಕಸ್ನಲ್ಲಿ ಇವಳನ್ನು ಬಳಕೆ ಮಾಡಲಾಗುತ್ತೆ. ಅಂದರೆ ನಿಮಗೆಲ್ರಿಗೂ ಗೊತ್ತರ, ಮೊದಲೇ ಎಲ್ಲ ನಾವು ಸರ್ಕಸ್ಗಳಿಗೆ ಹೋದರೆ ಆನೆಗಳು ಕೂಡ ಒಂದಷ್ಟು ಶೋಗಳನ್ನು ಕೊಡ್ತಾಯಿದ್ವು. ಸೊ ಯಾವ ರೀತಿ ಅಂದರೆ ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದಷ್ಟು ಶೋಸ್ಗಳನ್ನು ಆನೆಗಳನ್ನು ಬಳಕೆ ಮಾಡ್ತಿದ್ರು. ಅದೇ ಥರ ಲಕ್ಷ್ಮಿಯನ್ನು ಕೂಡ ಫಸ್ಟು ಆ ಸರ್ಕಸ್ನಲ್ಲಿ ಬಳಕೆ ಮಾಡ್ತಾಯಿದ್ರು. ತದನಂತರ ಲಕ್ಷ್ಮಿಯನ್ನು ಅರಣ್ಯ ಇಲಾಖೆ ಏನು ಸರ್ಕಸ್ಗಳಲ್ಲಿ ಆನೆಗಳನ್ನು ಯೂಸ್ ಮಾಡಬಾರ್ದು ಅನ್ನುವಂಥ ಒಂದು ಕಾನೂನುಗಳು ಏನು ಬಂತು, ಅದಾದಮೇಲೆ ಅರಣ್ಯ ಇಲಾಖೆ ಇದನ್ನು ವಶಪಡಿಸ್ಕೊಂಡ್ರು. ಲಕ್ಷ್ಮಿಯ ಒಂದು ದೇಹದ ಎತ್ತರ 2.52 ಮೀಟರ್, ಹಾಗೆ ಶರೀರದ ಉದ್ದ 2.85 ಮೀಟರ್ ಇದೆ. ಹಾಗೆ ಲಕ್ಷ್ಮಿಯ ಸರಿಸುಮಾರು ತೂಕ 3730 kg ತೂಕವನ್ನು ಹೊಂದಿದ್ದಾಳೆ. ಅರಣ್ಯ ಇಲಾಖೆ ಈಕೆಯನ್ನು ವಶಪಡಿಸ್ಕೊಂಡ ನಂತರ ಈಕೆಯ ಒಂದು ಬೆಸ್ಟ್ ಕ್ವಾಲಿಟಿ ಅಂತ ಹೇಳೋದಾದರೆ ಅವಳಿಗೆ ಒಂದು ಧೈರ್ಯ, ಹಾಗೆ ಸಹನೆ, ಇದರ ಜೊತೆಯಲ್ಲಿ ಜನರೊಟ್ಟಿಗೆ ಒಡನಾಟ ಬಹಳ ತುಂಬ ಚೆನ್ನಾಗಿದೆ. ಯಾಕಂತಂದರೆ ಲಕ್ಷ್ಮಿ ಆಲ್ರೆಡಿ ಸರ್ಕಸ್ನಲ್ಲಿದ್ದಾಗ ಜನರ ಜೊತೆನೇ ಅವಳು ಇದು ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಜನರು ಅಂತ ಅಂದಿದ ತಕ್ಷಣ ಯಾವುದೇ ಥರ ಭಯ ಇಲ್ಲ, ಯಾವುದೇ ಥರ ಗೊಂದಲ ಆಗಲ್ಲ. ಸೊ ಹಾಗಾಗಿ ಲಕ್ಷ್ಮಿ ವಾಸ್ ದಸರಾಗೆ ಬರೋದಕ್ಕೆ ಒಂದು ಎಲಿಜಿಬಲ್ ಆ್ಯಂಡ್ ಆ್ಯಪ್ಟ್ ಆನೆ ಅಂತ ಅರಣ್ಯ ಇಲಾಖೆಗೆ ಅನಿಸಿ ಏನು ಕಳೆದ ಬಾರಿ ದಸರಾನಲ್ಲಿ ಕೂಡ ಭಾಗವಹಿಸಿದ್ಲು. ಈಗ ಇದು ಎರಡನೇ ಬಾರಿ ಮತ್ತೆ ಲಕ್ಷ್ಮಿ ದಸರಾದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾಳೆ. ಬಹುಶಃ ಈಕೆ ಏನು ಅಭಿಮನ್ಯುವಿನ ಪಕ್ಕ ಅಂದರೆ ಅಥವಾ ಅಂಬಾರಿ ಆನೆಯ ಪಕ್ಕ ನಿಲ್ಲೋದಕ್ಕೆ ತುಂಬ ಸೂಕ್ತವಾದ ಆನೆ. ಯಾಕೆ ಅಂತಂದರೆ ಪ್ರೊಸೆಷನ್ನ ಸಂದರ್ಭದಲ್ಲಿ ಯಾವುದೇ ಥರ ಗೊಂದಲಗಳಿದ್ರು, ಯಾವುದೇ ಥರ ಗಲಾಟೆ ಇದ್ದರೂ ಅದು ಯಾವುದಕ್ಕೂ ವಿಚಲಿತವಾಗದೆ ಜನರ ಮಧ್ಯೆ ಹೆಜ್ಜೆ ಇಡುವಂಥ ಎಲ್ಲ ಲಕ್ಷಣ ನಮ್ಮ ಲಕ್ಷ್ಮಿಗಿದೆ ಅಂತ ಹೇಳ್ಬೋದು. ಸೊ ಒಟ್ಟಾರೆ ನಮ್ಮ 4 ಹೆಣ್ಣಾನೆಗಳು ಏನು ಬಂದಿದೆ ಅದರಲ್ಲಿ ಒಂದು ನಮ್ಮ ಲಕ್ಷ್ಮಿ. ಇವನೇ ಸುಗ್ರೀವ. ದುಬಾರೆ ಎಲಿಫೆಂಟ್ ಕ್ಯಾಂಪ್ನಿಂದ ದಸರಾಗೆ ಆಗಮಿಸಿರುವ ಇವನು 43 ವಯಸ್ಸು. ಹಾಗೆ 2016ರಲ್ಲಿ ಮಡಿಕೇರಿಯ ಕುಶಾಲನಗರದ ಭಾಗದಲ್ಲಿ ಇವನು ಅರಣ್ಯ ಇಲಾಖೆಗೆ ಸೆರೆ ಸಿಗ್ತಾನೆ. ಸೊ ಇವನನ್ನು ಒಂದು ಸೆರೆ ಹಿಡಿದ ನಂತರ ಒಂದು ಒಳ್ಳೆಯ ತರಬೇತಿಯನ್ನು ಪಡ್ಕೊಳ್ತಾನೆ ಸುಗ್ರೀವ. ಸುಗ್ರೀವನ ಒಂದು ಗುಣಲಕ್ಷಣ ಹೇಗಿದೆ ಅಂತಂದರೆ ಒಂದು ರೀತಿಯಲ್ಲಿ ಶಾಂತ ಸ್ವಭಾವ, ಹಾಗೆ ಶಿಸ್ತಿನ ಒಂದು ಏನು ಡಿಸಿಪ್ಲಿನ್ಡ್ ಎಲಿಫೆಂಟ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಒಂದು ಶಿಸ್ತಿನ ಸಿಪಾಯಿ ಅಂತ ಕೂಡ ಹೇಳ್ಬೋದು. ಯಾಕಂತಂದರೆ ಏನೇ ಒಂದು ಹೇಳಿದ್ರು ಅದನ್ನು ತುಂಬ ಚೆನ್ನಾಗಿ ಕೇಳುವಂಥ ಒಂದು ಶಾಂತತೆ ಇವನಲ್ಲಿದೆ. ಹಾಗೆ ಪ್ರತಿಯೊಬ್ಬ ಮಾವುತ ಕಾವಾಡಿಗನಿಗೂ ಬೇಕಾಗುವಂಥದ್ದು ತನ್ನ ಆನೆ ತಾನು ಹೇಳಿದ ಮಾತನ್ನು ಕೇಳುವಂಥ ಸಕಲ ಗುಣಗಳು ಇದೆಯಾ ಇಲ್ವಾ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಸುಗ್ರೀವನಿಗೆ ನಿಜವಾಗ್ಲೂ ಆ ಎಲ್ಲ ಸಕಲ ಗುಣಗಳು ಇದೆ ಅಂತ ನಾವು ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಅವನು ಏನು ಸೆರೆ ಹಿಡಿದ ನಂತರ ಅವನು ಟ್ರೈನಪ್ ಆಗ್ತಾನೆ. ಟ್ರೈನಪ್ ಆದಮೇಲೆ ಇವನು ಆ್ಯಕ್ಚುಲಿ ನಾವು ಸುಗ್ರೀವನನ್ನು ನೋಡೋದಾದರೆ ಈ ಹಿಂದೆ ಅವನೇನು ದಸರಾಗೆ ಭಾಗವಹಿಸಿದ್ದ ಆ ಸಂದರ್ಭದಲ್ಲಿ ಸುಗ್ರೀವನ ಮೈಕಟ್ಟು ಬೇರೆ ರೀತಿಯೇ ಇತ್ತು. ಬೆಳೀತಾ ಬೆಳೀತಾ ಅದರ ಒಂದು ಮೈಕಟ್ಟು ನಿಜವಾಗ್ಲೂ ತುಂಬಾ ಬಲಿಷ್ಠವಾಗಿ ಹಾಗೆ ತುಂಬ ಒಳ್ಳೆಯ ಲಕ್ಷಣವನ್ನು ಸುಗ್ರೀವ ಹೊಂದಿದ್ದಾನೆ. ಇದರ ಜೊತೆಯಲ್ಲಿ 2016ರಲ್ಲಿ ಅರಣ್ಯ ಇಲಾಖೆಗೆ ಸೆರೆ ಸಿಗ್ತಾನೆ. ತದನಂತರ ತರಬೇತಿಯನ್ನು ಪಡ್ಕೊಳ್ತಾನೆ. ಹಾಗೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಸುಗ್ರೀವ ಇರ್ತಾನೆ. ಇದರ ಜೊತೆಯಲ್ಲಿ ದುಬಾರೆಯಲ್ಲಿ ಜನರೊಟ್ಟಿಗೆ ಆಲ್ರೆಡಿ ಸುಗ್ರೀವನಿಗೆ ಒಂದು ಒಳ್ಳೆ ಒಡನಾಟ ಇದೆ. ಯಾಕೆ ಅಂತಂದರೆ ಯೂಶಲಿ ದುಬಾರೆಯಲ್ಲಿರುವಂಥ ಎಲ್ಲ ಆನೆಗಳಿಗೆ ಜನರೊಟ್ಟಿಗೆ ಒಂದು ಒಳ್ಳೆ ಒಡನಾಟ ಇದೆ ಅಂತ ಹೇಳ್ಬೋದು. ಹಾಗೆ ಇವನ ಶರೀರದ ಎತ್ತರ 2.95 ಮೀಟರ್, ಶರೀರದ ಉದ್ದ 3.25 ಮೀಟರನ್ನು ಹೊಂದಿರುವಂಥದ್ದು. ಹಾಗೆ 5545 kg ದೇಹದ ತೂಕವನ್ನು ಹೊಂದಿದ್ದಾನೆ. ಈ ಬಾರಿ ಬಂದಿರುವಂಥ ದಸರಾದ ಎಲ್ಲ ಆನೆಗಳಲ್ಲೂ ದೇಹದ ತೂಕ ಯಾರ್ದು ಜಾಸ್ತಿ ಇದೆ ಅನ್ನೋದಾದರೆ ಸದ್ಯಕ್ಕೆ ನಾನು ಮುಂಚೆನೇ ಹೇಳ್ತಾ ಇದ್ದೆ, ಯಾರ್ದೋ ಒಂದು ಅಥವಾ ಯಾವುದೋ ಒಂದು ಆನೆಯ ದೇಹದ ತೂಕದ ಮೇಲೆ ಅದರ ಬಲಿಷ್ಠತೆಯನ್ನು ನಾವು ಕೌಂಟ್ ಮಾಡಲಿಕ್ಕೆ ಬರಲ್ಲ. ಬಟ್ ಸ್ಟಿಲ್ ಈ ಆನೆ ದೇಹದ ತೂಕ ಇಷ್ಟಿದೆ ಅಥವಾ ಈ ಆನೆ ದೇಹದ ತೂಕ ಇಷ್ಟಿದೆ ಅಂತ ನಾವೇನಾದರೂ ಹೇಳೋದಾದರೆ 5545 kg ದೇಹದ ತೂಕವನ್ನು ಹೊಂದಿದ್ದಾನೆ. ಸರಿಸುಮಾರು ಬಂದಿರುವಂಥ ಎಲ್ಲ 14 ಆನೆಗಳಲ್ಲಿ ಅತಿ ಹೆಚ್ಚಿನ ದೇಹದ ತೂಕವನ್ನು ಸುಗ್ರೀವ ಹೊಂದಿದ್ದಾನೆ ಅಂತ ಹೇಳ್ಬೋದು. ಹಾಗೆ ಸುಗ್ರೀವನಿಗೆ ಈಗ ಆಲ್ರೆಡಿ ದಸರಾದಲ್ಲಿ 2 ವರ್ಷ ಭಾಗವಹಿಸಿದಂಥ ಅನುಭವವಿದೆ. ಈ ವರ್ಷವೂ ಕೂಡ ಮೊದಲನೇ ಹಂತದಲ್ಲಿ ಸುಗ್ರೀವ ಮೈಸೂರಿನ ದಸರಾಕ್ಕೆ ಅಂತ ಆಗಮಿಸಿದ್ದಾನೆ. ಆಲ್ರೆಡಿ ಪ್ರೊಸೆಷನ್ನಲ್ಲೂ ಕೂಡ ಭಾಗವಹಿಸಿದಂಥ ಅನುಭವವನ್ನು ಸುಗ್ರೀವ ಪಡ್ಕೊಂಡಿದ್ದಾನೆ. ಈ ಬಾರಿ ಕೂಡ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತಾನ ಇಲ್ವಾ ಅನ್ನುವಂಥದ್ದು ನೋಡ್ಬೋದು. ಹಾಗೆ ಎಲ್ಲ ಥರದ ತಾಲೀಮಿನಲ್ಲೂ ಕೂಡ ಸುಗ್ರೀವ ತುಂಬ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸೋದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ನಾನಾಯ್ತಪ್ಪ, ನನ್ನ ಕೆಲಸ ಆಯ್ತಪ್ಪ ಅನ್ನುವಂಥ ಒಂದು ಶಾಂತ ಸ್ವಭಾವವನ್ನು ಸುಗ್ರೀವ ಹೊಂದಿದ್ದಾನೆ. ಇದ್ರ ಜೊತೆಯಲ್ಲಿ ಒಂದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, he has such a strict face ಅಂತ. ಒಂದು ಒಳ್ಳೆ ಸ್ಟ್ರಿಕ್ಟ್ ಫೇಸ್ ಇದೆ. ಅಂದರೆ ಯಾರಿಗೂ ಯಾವುದಕ್ಕೂ ಜಾಸ್ತಿ ನಾನು ಎಂಟರ್ಟೈನ್ ಮಾಡಲ್ಲ, ನಂದಾಯಿತು ನಾನಾಯಿತು ಅನ್ನೋ ಥರ ಇರುವಂಥ ಸುಗ್ರೀವ ಒಳ್ಳೆ ದೇಹದ ತೂಕವನ್ನು ಹೊಂದಿದ್ದಾನೆ. ನೋಡೋದಕ್ಕೂ ಕೂಡ ಬಹಳ ಲಕ್ಷಣವಾಗಿದ್ದಾನೆ. ಸೊ ಈ ಬಾರಿ 2025ರ ದಸರಾದಲ್ಲಿ ಬಂದಿರುವಂಥ ಆನೆ ಸುಗ್ರೀವ. ಸದ್ಯಕ್ಕೆ ನಮ್ಮ ಸುಗ್ರೀವನನ್ನು ಬಹಳ ಪ್ರೀತಿಯಿಂದ ಶಿಸ್ತಿನಿಂದ ನೋಡ್ಕೊಳ್ತಾ ಇರುವಂಥದ್ದು ಮಾವುತರ ಶಂಕರ್ ಅವರು ಹಾಗೂ ಕಾವಡಿ ರಾಜುರವರು. ಮುಂದಿನ ಆನೆ ಇವನೇ ಮಹೇಂದ್ರ. ಸದ್ಯಕ್ಕೆ ಇವನ ಏಜ್ 42. ಹಾಗೆ ನಮ್ಮ ಮಹೇಂದ್ರ ರಾಮನಗರದಲ್ಲಿ 2018ರಲ್ಲಿ ಸೆರೆ ಸಿಕ್ಕಂಥ ಆನೆ ಆಗಿರ್ತಾನೆ. ಇದರ ಜೊತೆಯಲ್ಲಿ ನಮ್ಮ ಮಹೇಂದ್ರನ ಕಂಡ್ರೆ ಎಲ್ಲರಿಗೂ ಬಹಳ ಪ್ರೀತಿ. ಯಾಕೆ ಅಂತಂದರೆ Mahendra is one of the best and best elephant ಅಂತ ಹೇಳ್ಬೋದು. 2022ರಲ್ಲಿ ದಸರಾದಲ್ಲಿ ಭಾಗವಹಿಸೋದಕ್ಕೆ ಅಂತ ಬರ್ತಾನೆ. ಸೊ ಏನು 2022-23 ಸಾಲಿನಲ್ಲಿ ಮಹೇಂದ್ರ ದಸರಾದಲ್ಲಿ ಭಾಗವಹಿಸ್ತಾನೆ. ಬಂದಂಥ ಮೊದಲನೇ ವರ್ಷದಲ್ಲೇ ಸೂಪರ್ ಹಿಟ್ ಅಂತ ಅನ್ನಿಸ್ಕೊಳ್ತಾನೆ. ಯಾಕೆಂತಂದರೆ ಶ್ರೀರಂಗಪಟ್ಟಣದ ದಸರಾದಲ್ಲಿ ಅಂಬಾರಿ ಹೊರುವಂಥ ಅವಕಾಶ ಮಹೇಂದ್ರನಿಗೆ ಸಿಗುತ್ತೆ. ಹಾಗೆ ಒಂದು ವರ್ಷಕ್ಕೆ ಮಾತ್ರ ಸೀಮಿತವಾಗದೆ ಕಂಟಿನ್ಯೂಸ್ ಆಗಿ he become an hattrick hero. ಯಾಕೆಂದರೆ 22 ಇಂದ 23, 24 ಕಂಟಿನ್ಯೂಸ್ ಆಗಿ 3 ವರ್ಷ ಮಹೇಂದ್ರ ಏನು ದಸರಾದ ಅಂಬಾರಿ ಆನೆಯಾಗಿ ಯಶಸ್ವಿಯಾಗಿ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾನೆ. ಇದರ ಜೊತೆಯಲ್ಲಿ ಮಹೇಂದ್ರನಿಗೆ ಮತ್ತೊಂದು ಒಂದು ವೈಶಿಷ್ಟ್ಯತೆ ಏನು ಅಂತಂದರೆ, ಮಹೇಂದ್ರ ಬರೀ ಅಂಬಾರಿ ಮಾತ್ರ ಹೊರೋದಲ್ಲ, ಕ್ಯಾಪ್ಚರಿಂಗ್ ಆಪರೇಷನ್ಸ್ಗಳಲ್ಲೂ ಕೂಡ ಭಾಗವಹಿಸ್ತಾನೆ. ಇದರ ಜೊತೆಯಲ್ಲಿ ಮಹೇಂದ್ರನ ಒಂದು ಏನು ದೇಹದ ಎತ್ತರ ಅಂತ ನಾವು ನೋಡೋದಾದರೆ, he have very massive look. So 2.75 metre, ಹಾಗೆ ಶರೀರದ ಉದ್ದ 3.25. ಇನ್ನು ನಾವು ಮಹೇಂದ್ರನ ಒಂದು ಗಟ್ಟುಮುಟ್ಟಾದ ದೇಹವನ್ನು ನೋಡ್ತಾ ಇದ್ದಾಗಲೇ ನಮಗೆ ಬಹಳ ಖುಷಿಯಾಗುತ್ತೆ. ಯಾಕೆಂತಂದರೆ Mahendra is going to be a future ಏನು ಅಂಬಾರಿ ಎಲಿಫೆಂಟ್ ಆಗುವಂಥ ಎಲ್ಲ ಒಂದು ಲಕ್ಷಣವನ್ನು ಹೊಂದಿದ್ದಾನೆ. 5120 kg ದೇಹದ ತೂಕವನ್ನು ಹೊಂದಿದ್ದಾನೆ. ಇದರ ಜೊತೆಯಲ್ಲಿ ಮಹೇಂದ್ರನನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ಳುವಂಥವರು ಮಾವುತರಾದಂಥ ರಾಜಣ್ಣ, ಕಾವಡಿಗಳಾದಂಥ ಮಲ್ಲಿಕಾರ್ಜುನ್ರವರು ಮಹೇಂದ್ರನನ್ನು ನೋಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಮಹೇಂದ್ರ ಏನು ನಾವು ಮತ್ತಿಗೂಡು ಎಲಿಫೆಂಟ್ ಕ್ಯಾಂಪಿಗೆ ಹೋದರೆ ಸಿಗ್ತಾ ಇದ್ದ, ಆದರೆ ಈಗ ಅರ್ಜುನ ಇದ್ದಂಥ ಜಾಗದಲ್ಲಿ ಇವನನ್ನು ಕಳಿಸಿದ್ದಾರೆ ಅರಣ್ಯ ಇಲಾಖೆ. ಯಾಕಂತಂದರೆ ಬಳ್ಳೆಯಲ್ಲಿ ಸದ್ಯಕ್ಕೆ ನಾವು ಬಹಳಷ್ಟು ಆನೆಗಳನ್ನು ನೋಡ್ತಾ ಇದ್ವಿ ಮುಂಚಿನ ದಿನಗಳಲ್ಲಿ. ಆದರೆ ಅರ್ಜುನನ ನಿಧನದ ನಂತರ ಬಳ್ಳೆಯಲ್ಲಿ ನಮಗೆ ಬೆರಳೆಣಿಕೆಯ ಆನೆಗಳು ಮಾತ್ರ ಇದ್ವು. ಹಾಗಾಗಿ ಏನು ಈಗ ಸದ್ಯಕ್ಕೆ ಬಳ್ಳೆಗೆ ಬಂದಿದ್ದಾನೆ ನಮ್ಮ ಮಹೇಂದ್ರ. ಎಲ್ಲೋ ಒಂದು ಕಡೆ ನನಗೆ ಒಂದು ಸ್ಟ್ರಾಂಗ್ ಬಿಲೀಫ್ ಏನು ಅಂತಂದರೆ, ಅರ್ಜುನ ಒಂದು ಒಳ್ಳೆ ಧೈರ್ಯವನ್ನು, ಒಂದು ಒಳ್ಳೆ ಶಕ್ತಿಯನ್ನು ಮಹೇಂದ್ರನಿಗೆ ಮುಂದಿನ ದಿನಗಳಲ್ಲಿ ತುಂಬ್ತಾನೆ ಅನ್ನುವಂಥದ್ದು. ಇದರ ಜೊತೆಯಲ್ಲಿ ಈ ಬಾರಿ 2025ರ ದಸರಾ ಏನಿದೆ ಅದರಲ್ಲಿ ಕೂಡ ಭಾಗವಹಿಸೋದಕ್ಕೆ ಬಂದಿದ್ದಾನೆ. ಇದರ ಜೊತೆಯಲ್ಲಿ ಶ್ರೀರಂಗಪಟ್ಟಣದ ದಸರಾದ ಅಂಬಾರಿ ಆನೆ ಆಗ್ತಾನಾ ಇಲ್ವಾ ಅನ್ನುವಂಥದ್ದು ಇನ್ನು ಸ್ವಲ್ಪ ದಿನಗಳಲ್ಲಿ ಅರಣ್ಯ ಇಲಾಖೆ ನಿರ್ಧಾರ ಮಾಡಲಿದೆ. ಸದ್ಯಕ್ಕೆ ನಮ್ಮ ಮಹೇಂದ್ರನ ಒಂದು ದೇಹದ ತೂಕ ಅಥವಾ ಅವನ ಒಂದು ಒಳ್ಳೆಯ ಲಕ್ಷಣವನ್ನು ನೋಡಿದ್ರೆ he have all the capability for the Dasara ಅಂಬಾರಿ ಆನೆ ಆಗಲಿಕ್ಕೆ ಅಂತ ಹೇಳ್ಬೋದು. ಇದು ನಮ್ಮ ಮಹೇಂದ್ರನ ಬಗ್ಗೆ ಡೀಟೇಲ್ಸ್. ಬನ್ನಿ ಹಾಗಾದರೆ ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ದಸರಾಗೆ ಬಂದಿರುವಂಥ 4 ಹೆಣ್ಣಾನೆಗಳಲ್ಲಿ ಮತ್ತೊಂದು ಹೆಣ್ಣಾನೆ ರೂಪ. ರೂಪ ಕೂಡ 2016ರಲ್ಲಿ ಸರ್ಕಸ್ ಆನೆಯಾಗಿದ್ದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಮತ್ತೆ ಈ ಆನೆಯನ್ನು ವಶಪಡಿಸ್ಕೊಳ್ಳುತ್ತೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಸರ್ಕಸ್ಗಳಲ್ಲಿ ಈ ಥರದ ಯಾವುದೇ ಥರದ ಪ್ರಾಣಿಗಳನ್ನು ಇಟ್ಕೊಂಡು ಅದರ ಒಂದು ಶೋಸ್ಗಳನ್ನು ಮಾಡುವಂತಿಲ್ಲ, ಇದು ನಿಷಿದ್ಧವಾಗಿರುತ್ತೆ. ಹಾಗಾಗಿ ಅರಣ್ಯ ಇಲಾಖೆ ಆನೆಗಳನ್ನೆಲ್ಲ ವಾಪಸ್ ತಮ್ಮತ್ತ ಏನು ವಶಪಡಿಸ್ಕೊಳ್ಳುವಂಥದ್ದು. ಸೊ ಭೀಮನಕಟ್ಟೆಯಿಂದ ಬಂದಿರುವಂಥ ನಮ್ಮ ರೂಪ ಇದೇ ಮೊದಲ ಬಾರಿ ದಸರಾದಲ್ಲಿ ಭಾಗವಹಿಸೋದಕ್ಕಾಗಿ ಬಂದಿದ್ದಾಳೆ. ಇದರ ಜೊತೆಯಲ್ಲಿ ರೂಪ ಕೂಡ have a very beautiful face cut ಅಂತ ಹೇಳ್ಬೋದು. ಅವಳನ್ನು ನೋಡ್ತಾ ಇದ್ರೆ ಬಹಳ ಖುಷಿ ಅಂತ ಅನಿಸುತ್ತೆ. ರೂಪನ ವಯಸ್ಸು 44 ವರ್ಷ, ಹಾಗೆ ಶರೀರದ ಎತ್ತರ 2.45 ಮೀಟರ್, ಹಾಗೆ ಶರೀರದ ಉದ್ದ 2.90 ಮೀಟರ್ ಆಗಿರುತ್ತೆ. ಹಾಗೆ ಮಾವುತರಾದಂಥ ಮಂಜುನಾಥ್ರವರು, ಕಾವಡಿಗಳಾದಂಥ ಮಂಚೂರವರು ರೂಪನನ್ನು ನೋಡ್ಕೊಳ್ಳೋದಾದರೆ, ಇನ್ನು ರೂಪನ ಈಗ ದೇಹದ ತೂಕ ಬಂದು 3320 kg ದೇಹದ ತೂಕವನ್ನು ಹೊಂದಿದ್ದಾಳೆ. ಹಾಗೆ ಇದರ ಜೊತೆಯಲ್ಲಿ ರೂಪ ಕೂಡ ಅಷ್ಟೇ ಎಲ್ಲ ಥರದ ಒಂದು ಟ್ರೈನಿಂಗ್ನಲ್ಲಿ ಭಾಗವಹಿಸ್ತಾ ಇದ್ದಾಳೆ. ಈಗೇನು ಪ್ರತಿನಿತ್ಯವೂ ನಡೆಯುವಂಥ ಒಂದು ತಾಲೀಮ್ಗಳೇನಿದೆ, ಸೊ ಗಂಡಾನೆಗಳ ಜೊತೆಯಲ್ಲಿ ಹೆಜ್ಜೆಯನ್ನು ಇಡುವಂಥ ನಮ್ಮ ಹೆಣ್ಣಾನೆಗಳು ಆ ಒಂದು ತಾಲೀಮ್ನಲ್ಲಿ ರೂಪ ಭಾಗವಹಿಸ್ತಾ ಇದ್ದಾಳೆ. ಇದು ಮೊದಲನೇ ವರ್ಷ ಆದರೂ ಕೂಡ ರಸ್ತೆಯಲ್ಲಿ ನಡಿಬೇಕಾದ್ರೆ ಯಾವುದೇ ಥರದ ಒಂದು ಜನರಿಗಾಗಲಿ ಅಥವಾ ಟ್ರಾಫಿಕ್ ಸೌಂಡಿಗಾಗಲಿ ವಿಚಲಿತಗೊಳ್ಳದೆ ಭಾಳ ಅದ್ಭುತವಾಗಿ ಈ ಒಂದು ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾಳೆ ರೂಪಾ. ಹಾಗೆ ಈ ಬಾರಿ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತಾಳಾ ಇಲ್ವಾ, ಕಾದ್ ನೋಡಬೇಕಾಗಿದೆ.
ಸ್ನೇಹಿತರೆ, ಈ ಎಲ್ಲ ಆನೆಯ ಡೀಟೇಲ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಉಳಿದಂಥ ಆನೆಗಳ ಡೀಟೇಲ್ಸನ್ನು ಮುಂದಿನ ಭಾಗದಲ್ಲಿ ನೋಡೋಣ. Until then, stay tuned. This is MCVJ Kousalya signing off. Bye.